ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಮನೆ ಗೃಹ ಪ್ರವೇಶದ ವಿಡಿಯೋನ ಶೇರ್ ಮಾಡಿದ್ದೀನಿ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ನೋಡಿದ್ದೀರಾ. ನನಗಂತೂ ತುಂಬ ಒಳ್ಳೆ ಒಳ್ಳೆ ಶುಭ ಹಾರೈಕೆಗಳನ್ನ ಕಳಿಸ್ತಾ ಇದ್ದೀರಾ. ಎಲ್ಲರ ಕಮೆಂಟ್ಸನ್ನು ಓದುವಾಗ ತುಂಬಾ ಖುಷಿಯಾಗುತ್ತೆ. ನನ್ನ ಜೊತೆಗೆ ನಮ್ಮ ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ಮನೆ ಈ ಒಂದು ಫಂಕ್ಷನ್ಗೆ ಯಾರೆಲ್ಲ ಯೂಟ್ಯೂಬರ್ಸ್ ಮತ್ತು ನನ್ನ ವಿವರ್ಸ್ ಬಂದಿದ್ರು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇವರು ಕೂಡ ಅಷ್ಟೇ, ಆಶಾ ಅಂತ ಇವ್ರ ಹೆಸರು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ವ್ಲಾಗ್ ಅಂತ ಹೇಳಿ ಇವರು ಚಾನಲ್ನ ಶುರು ಮಾಡಿದರು. ನನ್ನ ಹಿಂದ್ಗಡೆ ನಿಂತ್ಕೊಂಡಿರೋದು ಕೂಡ ನನ್ನ ವೀವರ್ಸ್. ಅವರು ಕೊಳ್ಳೇಗಾಲದಿಂದ ಬಂದಿದ್ದಾರೆ. ಅವರು, ಅವ್ರ ಮಗ, ಮಗಳು, ಯಜಮಾನರು, ಅವ್ರ ತಂಗಿ, ಅವ್ರ ಚಿಕ್ಕಮ್ಮ, ಇಡೀ ಫ್ಯಾಮಿಲಿ ಬಂದಿದ್ರು. ಎಷ್ಟು ಖುಷಿ ಆಯಿತು ಅಂದರೆ, ಅವ್ರ ಜೊತೆ ಸಪ್ರೇಟಾಗಿ ತಗೊಂಡಿರೋ ಫೋಟೋ ವೀಡಿಯೋಸ್ ನನ್ನ ಹತ್ರ ಇರಲಿಲ್ಲ. ಅವ್ರ ಮೊಬೈಲ್ನಲ್ಲಿ ಮಗನ ಕೈಲಿ ಫೋಟೋ ತೆಗೆಸಿದ್ರಂತೆ. ಆ ಫೋಟೋ ಯಾಕೋ ಸರಿಗೆ ಬಂದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಆಶಾ ಅವರು ವಿಡಿಯೋ ಮಾಡ್ಕೊಂಡಿದ್ರು. ಆ ವಿಡಿಯೋದಲ್ಲಿ ಇವರು ಕೂಡ ಕವರ್ ಆಗಿದ್ರು. ತುಂಬಾ ಖುಷಿ ಆಯಿತು, ಸದ್ಯ ಮಿಸ್ ಆಗಲಿಲ್ವಲ್ಲ ಅಂತ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ವ್ಲಾಗ್ ಅಂತ ಹೇಳಿ ಆಶಾ ಅವ್ರದ್ದು ಚಾನಲ್ ಇದೆ. ಇಬ್ಬರು ಹೆಣ್ಮಕ್ಳನ್ನ ಇಟ್ಕೊಂಡಿದ್ದಾರೆ. ಓದಿಸ್ಬೇಕು, ಲೈಫ್ ಸೆಟ್ಲ್ ಮಾಡಬೇಕು. ಅವರು ಕೂಡ ವರ್ಕಿಂಗ್ ವುಮೆನೆ, ಆದರೂ ಕೂಡ ಏನಾದರೂ ಮಾಡಬೇಕು ಅಂತ ತುಂಬ ಶ್ರಮ ಪಡ್ತಾರೆ. ಸಾಧ್ಯ ಆದರೆ ಒಂದ್ಸಲ ಅವ್ರ ಚಾನಲ್ನ ವಿಸಿಟ್ ಮಾಡಿ. ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾನು ಅವ್ರ ಮನೆಗೂ ಕೂಡ ಹೋಗಿ ಇನ್ವೈಟ್ ಮಾಡಿದ್ದೆ. ಅನ್ಫಾರ್ಚುನೇಟ್ಲಿ ಆ ವಿಡಿಯೋ ಡೆಲೀಟ್ ಆಗಿಬಿಟ್ಟಿದೆ. ಈಗ ಇಂದ್ರಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡ್ತಾ ಇರೋದು. ತುಂಬ ದಿನದಿಂದ ಇಬ್ಬರು ಅಂದ್ಕೊಳ್ತಾ ಇದ್ವಿ ಮೀಟ್ ಮಾಡಬೇಕು ಅಂತ. ಆದರೆ ಈಗ ಅದು ಕಾಲ ಕೂಡಿ ಬಂದಿದೆ. ನಾನು ನನ್ನ ತಮ್ಮ ಇಬ್ಬರು ಹೋಗಿದ್ವಿ. ವಿಡಿಯೋ ಮಾಡ್ಕೊಡ್ತಾ ಇರೋದು ನನ್ನ ತಮ್ಮನೇ. ನನ್ನ ತಂಗಿ ಮಕ್ಕಳು, ನನ್ನ ಫ್ರೆಂಡು ವಿಜಯಲಕ್ಷ್ಮಿ ಅಂತ ಎಲ್ಲರೂ ಬರ್ತೀವಿ ಅಂತ ಹೇಳಿದರು. ಇಂದ್ರಮ್ಮ ನೋಡಬೇಕು, ನಾವು ಜೊತೇಲಿ ಬರ್ತೀವಿ ಅಂದಿದ್ರು. ಆದರೆ ನಮಗಿನ್ನೂ ಕೂಡ ಬೇರೆ ಕಡೆ ಕಾರ್ಡ್ ಕೊಡೋದಿತ್ತು. ಇವ್ರೊಬ್ಬರ ಮನೆಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರೆ ಎಲ್ಲರೂ ಒಟ್ಟಿಗೆ ಹೋಗ್ಬೋದಾಗಿತ್ತು. ಆದರೆ ನಾವು ಇದೇ ಇನ್ನು ಬೇರೆ ಕಡೆ ಕಾರ್ಡ್ ಕೊಡೋಕೆ ಹೋಗಬೇಕಾಗಿದ್ದರಿಂದ ನಾವಿಬ್ಬರೇ ಬಂದ್ವಿ. ಮನೆ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ಅಮ್ಮ. ಅವರು ವಿಡಿಯೋದಲ್ಲಿ ತೋರಿಸೋದಕ್ಕಿಂತನೂ ಅವ್ರ ಗಾರ್ಡನ್ ನಿಜಕ್ಕೂ ತುಂಬ ಚೆನ್ನಾಗಿದೆ. ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು. ಸ್ವಂತ ಮಗಳ ಥರ ನೋಡಿಕೊಂಡ್ರು. ತುಂಬಾ ಖುಷಿ ಆಯಿತು. ನನಗಂತೂ ಫಸ್ಟ್ ಟೈಮ್ ಹೋಗಿದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ನಮ್ಮದೇ ಮನೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಫಸ್ಟ್ ಹೋಗಿದ ತಕ್ಷಣ ಜ್ಯೂಸ್ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಕಾಫಿ ಮಾಡಿಕೊಟ್ರು, ಬಿಸ್ಕೆಟು, ಚೋಚೋವೆಲ್ಲ ಕೊಟ್ಟರು.
ಅಷ್ಟೆಲ್ಲ ಕುಡಿಯೋಕ್ಕಾಗಲ್ಲ, ಚೂರು ಎಲ್ಲರ ಮನೇಲೂ ಆಗಲ್ಲ.
ನಮ್ಮ ಮನೆಗೆ ತುಂಬ ಹತ್ರ ನೀವು ಅಂತ.
ಕಾಫಿ ಎಲ್ಲ ಕುಡ್ದಾದ್ಮೇಲೆ ಗಾರ್ಡನ್ ನೋಡೋಣ ಅಂತ ಹೇಳಿ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ಅವರು ಹ್ಯಾಪಿನ ಕಟ್ಟಾಕಿದ್ದಾರೆ. ಕಟ್ಟಾಕಿಲ್ಲ, ಅದು ಹಾಗೆ ಓಡಾಡ್ಕೊಂಡಿರುತ್ತೆ. ನಾನು ಫಸ್ಟ್ ಟೈಮ್ ನೋಡಿದ್ರಿಂದ ಸ್ವಲ್ಪ ಭಯ ಅನ್ನಿಸ್ತು. ಆದರೆ ತುಂಬ ಒಳ್ಳೆ ಹುಡುಗ, ಎಷ್ಟು ಕ್ಯೂಟ್ ಅಂತ ಅಂದರೆ ಏನೂ ಕೂಡ ಗಲಾಟೆ ಮಾಡಲಿಲ್ಲ. ನನ್ನನ್ನು ಮೊದಲನೇ ಸಲನೇ ನೋಡಿದ್ದು. ತುಂಬ ನನ್ನ ಮೇಲೆಲ್ಲ ಹತ್ಕೊಂಡು ತುಂಬ ಪ್ರೀತಿ ಮಾಡ್ತು. ನನಗೂ ಕೂಡ ಖುಷಿ ಅನ್ನಿಸ್ತು. ನನಗೆ ನೋಡಿದ ತಕ್ಷಣ ನಮ್ಮ ವಿಕ್ಕಿದೇ ನೆನಪಾಗೋಯ್ತು.
ತುಂಬ ಮುದ್ದು ಮಾಡಿದೆ ನಾನು ಕೂಡ. ಇಲ್ಲಿ ಮೇಲೆ ಬಂದ ತಕ್ಷಣ ಅವ್ರ ಮಗನ್ನು ಕೂಡ ಪರಿಚಯ ಮಾಡಿಸಿದ್ರು. ಮತ್ತು ಅವರು ಮೇಲ್ಗಡೆ ಇಲ್ಲಿ ರೂಮ್ ಕಟ್ತಾ ಇದೀವಿ ಅಂತೆಲ್ಲ ವಿಡಿಯೋ ಹಾಕಿದ್ರಲ್ಲ, ಅದೆಲ್ಲ ನಾನು ಕೂಡ ನೋಡಿದೆ. ಅವ್ರ ಮಗ ಯೋಗ ಟೀಚರ್ ಅಂತೆ, ಇಲ್ಲಿ ಯೋಗ ಕ್ಲಾಸ್ ಎಲ್ಲ ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಹೇಳಿದ್ರು. ನೋಡಿ, ಆ ಏರಿಯಾದಲ್ಲಿ ಯಾರಾದರೂ ಇದ್ದರೆ ನೀವು ಬೇಕಾದರೆ ಜಾಯ್ನ್ ಆಗ್ಬೋದು. ಹಾಗೆ ಅಮ್ಮ ಗಾರ್ಡನ್ ಎಲ್ಲ ತೋರಿಸಿದ್ರು. ನಿಜಕ್ಕೂ ವಿಡಿಯೋದಲ್ಲಿ ನೋಡೋದಕ್ಕಿಂತ ತುಂಬಾ ಚೆನ್ನಾಗಿದೆ. ನಾನು ಅನ್ಕೊಳ್ತಾ ಇದ್ದೆ, ಬಾಳೆ ಗಿಡ, ಕರಿಬೇವು, ಮಾವು, ದಾಳಿಂಬೆ ಇದನ್ನೆಲ್ಲ ಪಾಟಲ್ಲಿ ಬೆಳೆಯೋಕ್ಕೆ ಸಾಧ್ಯನಾ, ಇವ್ರು ಹೇಗೆ ಬೆಳೀತಾರೆ ಇದನ್ನೆಲ್ಲ ಅಂತ ನಿಜ ನನಗೆ ತುಂಬಾ ಆಶ್ಚರ್ಯ ಆಗ್ತಾಯಿತ್ತು. ಆದರೆ ಕಣ್ಣಾರೆ ನೋಡಿದ್ಮೇಲೆ ತುಂಬ ಖುಷಿ ಅನ್ನಿಸ್ತು. ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಎಲ್ಲನೂ ನೋಡಿದೆ, ತುಂಬ ಇಷ್ಟ ಆಯಿತು. ಮತ್ತು ದಾಸವಾಳ ಗಿಡ, ಹಾಗೆ ಒಂದು ಸೌಗಂಧಿಕ ಪುಷ್ಪ ಅಂತ ಹೇಳಿ ಕೊಟ್ಟರು. ಎಷ್ಟು ಸುವಾಸನೆಯಾಗಿತ್ತು ಗೊತ್ತಾ? ನನಗಂತೂ ಆ ಹೂವು ನೋಡಿ ತುಂಬ ಖುಷಿಯಾಯಿತು. ಎಷ್ಟೊತ್ತಿನ ತನಕ ಅದ್ರ ಸುವಾಸನೆ ಹಾಗೇ ಇತ್ತು. ನಾನು ಅಕ್ಕಪಕ್ಕ ಓಡಾಡಿದ್ರು ಸಾಕು, ಆ ಹೂವಿನ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಅಮ್ಮ ಎರಡು ಹೂ ಕೊಟ್ಟರು, ಅದು ಮುಡ್ಕೊಳ್ಳಮ್ಮ ಅಂತ ಹೇಳಿದ್ರು. ನಾನು ಮುಡ್ಕೊಂಡೆ, ತುಂಬಾ ಇಷ್ಟ ಆಯಿತು ನನಗೆ. ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ನಾವು ಬೇರೆ ಕಡೆ ಕೂಡ ಕಾರ್ಡ್ ಕೊಡೋಕೆ ಹೋಗಬೇಕಿತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲಿದ್ದು ಗಾರ್ಡನ್ ಎಲ್ಲ ನೋಡಿಕೊಂಡು ಬಂದ್ಬಿಟ್ಟೆ. ನಾವು ನೋಡಿರೋ ಮಟ್ಟಿಗೆ ಈ ಏಜಲ್ಲಿ ಎಷ್ಟೋ ಜನ ಸೊಸೆಂದ್ರ ಮೇಲಾಗಿರಲಿ ಅಥವಾ ಮನೆಯವ್ರ ಮೇಲಾಗಿರಲಿ ಏನಾದರೂ ಅದು ಇದು ಮಾತಾಡಿಕೊಂಡು ಅಥವಾ ಯಾವಾಗಲೂ ಹುಷಾರಿಲ್ಲ ಅಂತ ಹೇಳಿ ಆಸ್ಪತ್ರೆ ಅಂತ ಸುತ್ತಕೊಂಡು ಬೇಡದೇ ಇರೋ ವಿಚಾರಗಳು ಮಾತಾಡಿಕೊಂಡು ಹೇಗೆಗೋ ಅವರು ದಿನ ಕಳೀತಾ ಇರ್ತಾರೆ. ಆದರೆ ಅಮ್ಮ ಈ ಏಜಲ್ಲೂ ಕೂಡ ಏನಾದರೂ ಕೆಲಸಗಳು ಮಾಡಿಕೊಂಡು ನಮ್ಮ ನೋವು ಮರೆಯೋದ್ರ ಜೊತೆಗೆ ನಮ್ಮ ಮೈಂಡನ್ನು ಫ್ರೀಯಾಗಿ ಇಟ್ಕೋಬೇಕು, ಟೈಮ್ ಪಾಸ್ ಮಾಡಬೇಕು, ಬೇಡದೇ ಇರೋ ಆಲೋಚನೆಗಳನ್ನ ಮಾಡಬಾರ್ದು, ಒಂದು ರೀತಿ ಪಾಸಿಟಿವ್ ಆಗಿ ಸ್ಪೋರ್ಟಿವ್ ಆಗಿ ಇರಬೇಕು, ದಿನಪೂರ್ತಿ ಚಟುವಟಿಕೆಯಿಂದ ಇರಬೇಕು ಅಂತ ಹೇಳಿ ಎಷ್ಟೆಲ್ಲ ಶ್ರಮ ಪಡ್ತಾರೆ. ದಯವಿಟ್ಟು ಇಂಥವ್ರಿಗೆ ಸಪೋರ್ಟ್ ಮಾಡಿ. ಇದನ್ನ ಅಮ್ಮನಿಗೂ ಕೂಡ ಕಾರ್ಡ್ ಕೊಟ್ಟು ಇನ್ವೈಟ್ ಮಾಡಿದೆ. ನಾನು ಕುಂಕುಮ ಕೊಟ್ಟರು. ಈಗ ನಾನು ಕೂಡ ಹೊರಡ್ತಾ ಇದ್ದೀನಿ. ನಮ್ಮನೆಗೂ ಕೂಡ ಬಂದಿದ್ದರು ಅವರು, ಅವ್ರ ಅಳಿಯ ಇಬ್ಬರು ಬಂದಿದ್ದರು. ತುಂಬ ಬೇಗನೆ ಬಂದರು. ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹೊತ್ತಿಗೆನೇ ಅವರು ಬಂದರು. ತುಂಬ ಹೊತ್ತು ಕೂತ್ಕೊಂಡು ಪೂಜೆ ನೋಡಿ, ಕತೆ ಎಲ್ಲ ಕೇಳಿ, ಆಮೇಲೆ ಬಂದು ಫೋಟೋ ತೆಗೆಸ್ಕೊಂಡ್ರು. ತುಂಬ ಖುಷಿ ಆಯಿತು. ಆದರೆ ನನಗೆ ಜಾಸ್ತಿ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಪರಿಚಯ ಮಾಡ್ಸೋಕ್ಕಾಗಲಿಲ್ಲ. ಇನ್ನೊಂದು ದಿನ ಸಪ್ರೇಟಾಗಿ ಅವ್ರನ್ನ ಇನ್ವೈಟ್ ಮಾಡಿ ಎಲ್ರಿಗೂ ಕೂಡ ಪರಿಚಯ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ಅವ್ರು ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ಅಷ್ಟು ದೂರ ನನಗೋಸ್ಕರ ಬಂದಿದ್ರಲ್ಲ, ಮನೇಲೂ ಕೂಡ ಅದನ್ನೆಲ್ಲ ಕೇಳಿ ಖುಷಿಪಟ್ಟರು. ಆದರೂ ಅಷ್ಟು ದೂರದಿಂದ ಬಂದಿದ್ದಾರಲ್ಲ, ಎಷ್ಟೋ ಸಲ ನಮಗೆ ಬೇಕಾದವರು ನಮ್ಮ ರಿಲೇಟಿವ್ಸೇ ಬರೋದಿಲ್ಲ ಅಲ್ವಾ? ಇದೆಲ್ರಿಗೂ ಕೂಡ ಅನುಭವ ಆಗಿರುತ್ತೆ. ನಾನಾ ಕಾರಣಗಳು ಹೇಳ್ತಾರೆ ಅಥವಾ ಬರೋ ಮನಸ್ಸೇ ಇರಲ್ಲ. ಆದರೆ ಒಂದು ಫೋನ್ ಮುಖಾಂತರ ಪರಿಚಯ ಆಗಿ ಎಷ್ಟೆಷ್ಟೋ ದೂರದಿಂದ ನಮಗೋಸ್ಕರ ಬರ್ತಾರಲ್ಲ, ನಿಜವಾದ ಪ್ರೀತಿ ಅಂದರೆ ಇದೇ ಅನ್ನಿಸ್ತು. Thank you ಅಮ್ಮ. ಯಶಸ್ ಆರ್ಟ್ಸ್ ಅಂತ ಹೇಳಿ ಯೂಟ್ಯೂಬ್ ಚಾನಲ್ನವರು ನಮ್ಮ ಏರಿಯಾದಲ್ಲೇ ಇರೋದು. ಆದರೂ ಕೂಡ ಮೀಟ್ ಮಾಡೋದಕ್ಕಾಗಲೇ ಇಲ್ಲ. ಒಂದು ಟೈಮಿಂಗ್ಸ್, ಯಾಕಂದರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲದೆ ಇರೋದ್ರಿಂದ ಮೀಟ್ ಮಾಡೋದು ಕಷ್ಟ ಅನ್ನಿಸ್ತು. ಒಂದು ದಿನ ಅವ್ರು ನನಗೋಸ್ಕರ ವೆಯ್ಟ್ ಮಾಡಿದರು, ಇನ್ನೊಂದು ದಿನ ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡಿದೆ. ಒಟ್ಟಿನಲ್ಲಿ ಇಬ್ಬರು ಕೂಡ ಮೀಟ್ ಮಾಡಲೇ ಇಲ್ಲ. ಹಾಗೆ ಕತೆ ಅಂಗಡಿ ಕವಿತಾ ಅವರು, ಪುಷ್ಪ ಪ್ರಪಂಚ, ನನ್ನ ಇಂದು ಅವರು, ಇವ್ರನ್ನೆಲ್ಲರನ್ನೂ ಕೂಡ ಮೀಟ್ ಮಾಡಬೇಕಾಗಿತ್ತು. ಬಟ್ ಆಗಲಿಲ್ಲ, ಕಾಂಟ್ಯಾಕ್ಟ್ ನಂಬರ್ ಇಲ್ಲದೆ ಇರೋ ಕಾರಣ ಮೀಟ್ ಮಾಡೋಕ್ಕಾಗಲಿಲ್ಲ. ಇನ್ನೂ ಕೆಲವರು ನನ್ನ ವೀವರ್ಸ್ಗಳು ಬಂದಿದ್ದರು. ಆದರೆ ಅವ್ರದ್ದು ಯಾರ್ದು ಫೋಟೋಸ್, ವೀಡಿಯೋಸ್ ನನ್ನ ಮೊಬೈಲಲ್ಲಿ ಇರಲಿಲ್ಲ. ಎಲ್ಲ ಬ್ಯುಸಿ ಇದ್ದಿದ್ದರಿಂದ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ವಿಡಿಯೋಗ್ರಾಫರ್ ಪ್ರೋಮೋ ವಿಡಿಯೋ ಕೊಟ್ಟಾಗ ಖಂಡಿತ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ.
ಯಾವುದೇ ಫಂಕ್ಷನ್ ಆದರೂ ಪೂಜೆಯಲ್ಲಿ ಪ್ರಾರಂಭ ಆಗಿ ಊಟದಲ್ಲಿ ಮುಕ್ತಾಯ ಆಗುತ್ತೆ. ಪೂಜೆ ಎಲ್ಲ ನೋಡಿದ್ರಿ, ನಿಮಗೆ ಇಷ್ಟ ಆಯಿತು. ಈಗ ಊಟದ್ದು ಒಂದೆರಡು ಕ್ಲಿಪ್ಪಿಂಗ್ನ ನೋಡ್ಕೊಂಡು ಬನ್ನಿ. ಅಡುಗೆ ಕಾಂಟ್ರಾಕ್ಟನ್ನು ಕೊಡೋದು, ವೆಜ್ಜು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಇಲ್ಲಿ ಬಂದು ಹೋಗಿರುವಂಥ ನಮ್ಮ ಗೆಸ್ಟ್ಗಳಿಗೂ ಕೂಡ ಅಷ್ಟೇ, ಮನೆ ಹೇಗಿತ್ತು, ನಿಮಗೆ ಬರೋದಕ್ಕೆ ದೂರ ಅನ್ನಿಸ್ತಾ, ಏನು ಎತ್ತ ಅಂತ ವಿಚಾರಿಸೋಣ ಅಂತ ಕಾಲ್ ಮಾಡಿದ್ರೆ ಫಸ್ಟು ಅವ್ರು ಹೇಳ್ತಾ ಇದ್ದಿದ್ದೆ ಊಟ ತುಂಬ ಚೆನ್ನಾಗಿತ್ತು ಅಂತ.
ಹಿಡಿದಿರಲ್ಲಪ್ಪ ನಾವು. ಹಾ, ಹೋದ್ರು.
ನಮ್ಮ ಯೂಟ್ಯೂಬರ್ಸು ಕೂಡ ಹೇಳಿದ್ರು, ಇಂದ್ರಮ್ಮನೂ ಹೇಳಿದ್ರು, ಆಶಾ ಅವರು ಹೇಳಿದ್ರು, ನಮ್ಮ ವೀವರ್ಸ್ ಕೂಡ ಹೇಳಿದ್ರು, ತುಂಬ ಚೆನ್ನಾಗಿತ್ತು ಊಟ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ನೋಡಿ, ಇವರು ಕೊಳ್ಳೇಗಾಲದಿಂದ ಬಂದಿರುವಂಥ ನನ್ನ ವಿವರ್ಸ್. ಈ
ಅಳ್ಳಂತ ನಗು. ಏ, ನೀನ್ ನೋಡಗಂಟ ಮೂವ್ ಆಗಲ್ಲ ನಾನು. ಐಸ್ ಕ್ರೀಮ್ ಥರನೇ ಇದೆಯಾ?
ಒಂದು ಸ್ಪೂನ್.
ನೋಡಿ ಹಿಂಗೆ ಅಜ್ಜಿ.
ಇಲ್ಲಿಗೆ ನಮ್ಮ ಮನೆಯ ಗೃಹ ಪ್ರವೇಶದ ಫಂಕ್ಷನ್ನು ಮತ್ತು ವಿಡಿಯೋ ಎರಡೂ ಕೂಡ ಕಂಪ್ಲೀಟ್ ಆಯಿತು. ನಮ್ಮ ಮೇಲೆ ತುಂಬ ಪ್ರೀತಿಯಿಂದ, ತುಂಬ ದೂರದಿಂದ ಬಂದಿದ್ದಂಥ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಾವು ಕರೆಯೋದು ಹೆಚ್ಚಲ್ಲ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬರ್ತಾರಲ್ಲ, ಅವರ ಪ್ರೀತಿ ವಿಶ್ವಾಸನೇ ಹೆಚ್ಚು. ಫಂಕ್ಷನ್ ಎಲ್ಲ ಮುಗೀತು. ಎಲ್ಲರೂ ಕೂಡ ಈಗ ಅಲ್ಲಲ್ಲೇ ಕೂತ್ಕೊಂಡು ಸುಧಾರಿಸ್ಕೊಳ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಯಾಕಂದರೆ ಸದ್ಯ ಇವತ್ತು ಮಳೆ ಇರಲಿಲ್ಲ, ಫಂಕ್ಷನ್ ಚೆನ್ನಾಗಾಯಿತು ಅನ್ನೋ ಸಮಾಧಾನ. ಯಾವುದೇ ಒಂದು ಪೂಜೆ ಕಾರ್ಯ ಆಗಲಿ, ಶುಭ ಕಾರ್ಯ ಆಗಲಿ ಮಾಡಿದಾಗ ಮಳೆ ಬರಬೇಕು, ಅದು ಶುಭ ಶಕುನ ಅಂತ ಹೇಳ್ತಾರೆ. ಆದರೆ ಫಂಕ್ಷನ್ ನಡೆಯೋ ಟೈಮಲ್ಲಿ ಬಂದರೆ ತೊಂದರೆನೇ ಆಗುತ್ತೆ. ರಾತ್ರಿ 7 ಗಂಟೆ ಮೇಲೆ ಮಳೆ ಬಂತು. ಇನ್ನೂ ನಮ್ಮ ಶಾಪಿಂಗ್ ವಿಡಿಯೋಗಳು ಬಾಕಿ ಇದೆ. ಆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?